ಹಲೋ ಎವ್ರಿವನ್, ನನ್ನ ಹೆಸರು ಡಾಕ್ಟರ್ ಸೌಮ್ಯ ಡಿ ರಾವ್, ಮಂಗಳೂರು ಕ್ಲಿನಿಕ್ಕಿಂದ. ಇವತ್ತು ನಾವು ಕಟ್ ಇಂಜುರಿಯಾಗಿ ಅತಿಯಾಗಿ ರಕ್ತಸ್ರಾವ ಆಗುವಾಗ ಏನು ಮಾಡಬೇಕು ಅಂತ ತಿಳಿದುಕೊಳ್ಳುವ. ಸೊ ಮಕ್ಕಳು ಆಟ ಆಡುವಾಗ ಯಾವುದಾದ್ರೂ ಶಾರ್ಪ್ ಆಬ್ಜೆಕ್ಟ್ಸಿಂದ ಗಾಯ ಮಾಡ್ಕೋಬೋದು, ಅಥವಾ ಆಟ ಆಡ್ಲಿಕ್ಕೆ ಹೋದಾಗ ಬಿದ್ದು ಗಾಯ ಮಾಡ್ಕೋಬೋದು, ಅಥವಾ ನಾವು ರೋಡಲ್ಲಿ ಹೋಗ್ತಾ ಇದ್ದಾಗ ಆಕ್ಸಿಡೆಂಟ್ ಆಗಿದ್ದಾಗ ಗಾಯ ಆಗಿ ಅತಿಯಾಗಿ ಬ್ಲೀಡಿಂಗ್ ಆಗ್ತಾ ಇರ್ಬೋದು. ಸೊ ಇಂಥ ಸಂದರ್ಭದಲ್ಲಿ ನಾವು ಫಸ್ಟ್ ಏಡ್ ಏನು ಮಾಡ್ಬೋದು ಅಂತ ನೋಡುವ. ಸೊ ಈಗ ನಮ್ಮ ಈ ಪೇಷಂಟ್ ಆಟ ಆಡ್ತಾ ದೊಡ್ಡ ಗಾಯ ಮಾಡ್ಕೊಂಡು ಬಂದಿದ್ದಾಳೆ. ಸೊ ಮೊದಲನೇದಾಗಿ ನಾವು ಈ ಪೇಷಂಟ್ ಕಂಫರ್ಟಬಲ್ ಆಗಿ ಕೂತ್ಕೊಳ್ಳಿಸುವ. ಸೊ ಪೇಷಂಟನ್ನು ಕೂತ್ಕೊಳ್ಳಿಸಿ ಈ ಗಾಯದ ಕೈಯನ್ನು ಪರ್ಪೆಂಡಿಕ್ಯುಲರ್ ಪೊಸಿಷನ್.